ಮನೆಯಲ್ಲಿ ಇರೋ ಬರೋ ಎಲ್ಲ ಕೆಲ್ಸನೂ ಪಾಪ ಆ ಮೀನಾ ಅನ್ನೋ ಮಗು ಮಾಡ್ ಪೂರೈಸುತ್ತೆ. ಹಗಲನ್ನದೇ ರಾತ್ರಿ ಅಂದೇ ಯಾವಾಗ್ಲೂ ದುಡಿಯೋರ್ನ ಮನೆಯಿಂದ ಹೊರಗೆ ಮಲಕ್ಕು ಅಂತಾಳೆ. ಇಟ್ಟಿಗೆ ಮನೆಯಲ್ಲ ಅವಳು ಬೆಳೆದಿರೋದು, ಕಟ್ಟಿಗೆ ಮನೇಲಿ ಬೆಳೆದವಳು, ನೀವು ಕರ್ಕೊಂಬಂದವಳು, ಎರಡು ಗರಿ ಹಾಕಿ ಬಿದ್ದು ಸಾಯ್ಲಿ ಅಂತಾಳೆ. ಎಷ್ಟು ಅಂತ ಎಷ್ಟು ಅಂತ ತಡ್ಕೊಳ್ಳಮ್ಮ.
ನಂಗೆ ಅರ್ಥ ಆಗತ್ತೆ ರಂಗ. ಹೂಲಾಗಿ ಸಾಕಿ ನಿನ್ನ ಹಾವಿನ ಕೈಲಿ ಕೊಟ್ಬಿಟ್ಟೆ ರಂಗ. ಈಗ ನೀವು ಹೊಸ್ದಾಗಿ ಮದ್ವೆ ಆಗಿ ಬಂದವರಲ್ಲ, ಮೂರ್ ಜನ ಮಕ್ಳು, ಮೂರ್ ಜನ ಸೊಸೆದಿರಿದ್ದಾರೆ. ಕೈ ನಡೆದ ಕಡೆ ಬೆರಳು ಹೋಗುತ್ತೆ ಕಣಯ್ಯ. ಅಲ್ಲ, ಈಗ ನೀವಿಬ್ರು ಮಾತ್ ಬಿಟ್ಟು ಹಠ ಸಾಧಿಸಿದ್ರೆ ಆ ಮಕ್ಕಳ ಕತೆ ಏನು ಹೇಳು? ಮುಂದೆ ಅವರು ಇದನ್ನೇ ಸಾಧಿಸ್ತಾರೆ ಅಲ್ವಾ? ನೋಡ್ರಂಗ, ನೀನು ಈ ಮನೆ ಯಜಮಾನ. ನಿನ್ನ ಮನ್ಸಲ್ಲಿ ಇಷ್ಟೇ ನೋವಿದ್ದು ಬೋಗಿಲಿರೋ ಜನಗಳ ಯೋಗಕ್ಷೇಮನ ಚೆನ್ನಾಗಿ ಯೋಚನೆ ಮಾಡಿತಾನೆ ನೀನ್ ರೈಲ್ನ ಓಡಿಸ್ತಾ ಇದ್ದಿದ್ದು. ಎಲ್ಲೋ ಅಷ್ಟೇ, ನಿನ್ನಿಂದೆ ಇರೋ ಮಕ್ಕಳ ಮನ್ಸನ್ನ ಇಟ್ಕೊಂಡು ನೀನು ಜೀವನ ಮಾಡ್ಬೇಕು. ದುರಂಕಾರಕ್ಕೆ ದಾರ ಕಟ್ಟೋ ಕಲೆ ಆ ಭಗವಂತಂಗಿರುತ್ತೆ. ಈ ಅಮ್ಮ ಮಗನ್ಗೆ ಒಂದಲ್ಲ ಒಂದು ದಿನ ಆ ದೇವ್ರು ಸರಿಯಾಗಿ ಪಾಠ ಕಲಿಸ್ತಾನೆ, ನೋಡ್ತಾ ಇರು. ಕಂದ, ನೀನು ನೀನಾಗಿರು, ನಾನ್ ಹೆತ್ತ ಮಗನಾಗಿರು, ನಾನ್ ಕಲ್ಸಿದ ಪಾಠನ ಪಾಲ್ಸೋನಾಗಿರು, ಎಲ್ಲ ಒಂದಿನ ಸರಿಯೋಗತ್ತೆ ಕಂದ. ಈ ಮುನ್ಸು, ಕೋಪ, ಕ್ರೋಧ ಇದೆಲ್ಲ ಸಾಕು ಕಣಯ್ಯ.
ಮುನಸು ಕೋಪ ಅಲ್ಲಮ್ಮ, ಬೇಜಾರು, ಸಂಕಟ. ಹಿರಿಯಳಾಗಿ ನೀನು ಹೇಳ್ತಾ ಇದ್ದಿ, ಕೇಳ್ತೀನಿ, ತೂ ಆಗ್ಲಿ. ಆದ್ರೆ ಒಂದು ಮಾತು, ಅವಳು ಮೀನಾ ಹತ್ರ ಕ್ಷಮೆ ಕೇಳ್ಬೇಕು ಕಣಮ್ಮ, ಆಗ ಮಾತಾಡ್ತೀನಿ.
ರಂಗ, ತಪ್ಪಾಗತ್ತೆ. ನೀನ್ ಹೇಗೆ ಈ ಮನೆಗೆ ಯಜಮಾನನೋ ಅವಳು ಈ ಮನೆಗೆ ಯಜಮಾನಿ. ನೋಡು ರಂಗ, ಮಕ್ಕಳು ಸೊಸೆದವ್ರ ಮುಂದೆ, ಶಾಂತಿ ಅವ್ರ ಮುಂದೆ ತಲೆ ತಗ್ಸೋದು ತಪ್ಪಾಗತ್ತೆ ಕಣೋ. ನಮ್ಮ ಹಠಕ್ಕೊಪ್ಪಿ ಅವ್ಳು ಕ್ಷಮೆ ಕೇಳಿದ್ರು ಈ ಕೋಪ ಶಾಶ್ವತವಾಗಿ ಉಳುತ್ತೆ, ಶಾಶ್ವತವಾಗಿ ಉಳಿಯುತ್ತೆ ಕಣೋ. ಮೀನಾ ಮೇಲೆ ಇನ್ನಷ್ಟು ಕೆಂಡ ಕಾರಕ್ಕೆ ಶುರು ಮಾಡ್ತಾಳೆ, ಅದರಿಂದ ಸಂಬಂಧ ಇನ್ನಷ್ಟು ಕೆಡ್ತಾ ಹೋಗುತ್ತೆ. ನೋಡು, ಕ್ಷಮಿಸೋ ಅಂತ ಗುಣ ನನ್ ಮಗನ್ಗೆ ಇರ್ಲಿ. ನಿನ್ನ ಹೆಂಡ್ತಿ ಕ್ಷಮೆ ಕೇಳೋದೇನಿದ್ರು ನಿನ್ನತ್ರ ಮಾತ್ರ ಇರ್ಲಿ. ಸರಿನಾ? ಅವಳತ್ರ ಮಾತಾಡ್ಬಾ ಬಾ ಕಂದ.
ಹ್ಞೂ, ಅದು ಈ ಸಮಸ್ಯೆ ದಿನೇ ದಿನೇ ದೊಡ್ಡದಾಗ್ತಾನೆ ಹೋಗ್ತಾ ಇದೆಯಲ್ಲ, ಅದಕ್ಕೆ ಲಕ್ಕಿಗೆ ಇರ್ಬಾರದನ್ನೆಲ್ಲ ಹೇಳ್ಬಿಟ್ಟೆ. ಸಾರಿ, ನೂರೊಂದ್ ಸಾರಿ.
ಏನು ತಪ್ಪಿಲ್ಲ ರಂಗ, ಕೂತ್ಕೋ ಕೂತ್ಕೊಳ್ಳೋ.
ಅಮ್ಮ ನೀನ್ ಕೂತ್ಕೋ.
ನೀನು ಕೂತ್ಕೊಳೆ, ಕೂತ್ಕೋ. ಲೇ ಶಾಂತಿ, ಮೂರ್ ಮಕ್ಕಳಲ್ಲೂ ಭೇದ ಭಾವ ಮಾಡ್ಬೇಡ ಅಂತ ನಿನ್ ಕಿವಿ ಕಿತ್ತೋಗೋವರೆಗೂ ಹೇಳಿದೀನಿ, ನಿನ್ನ ಕೇಳಿಸಿಲ್ವೇನೆ? ಈಗ ಮೂರ್ ಸೊಸೆಂದಿರಲು ಭೇದ ಭಾವ ಮಾಡ್ಬೇಡ ಅಂತ ಗಂಟ್ಲು ಕಿತ್ತೋಗೋವರೆಗೂ ಹೇಳ್ತಾ ಇದ್ದೀನಿ, ಇದನ್ನು ಕೇಳ್ತಿಲ್ಲ. ಎಂತ ನಾಯಿ ಬುದ್ಧಿನೇ ನಿಂದು? ನೋಡು, ಆಗಿದ್ದಾಗೋಯ್ತು, ಈಗ ಕ್ಷಮೆ ಕೇಳೋ ಸರ್ದಿ ನಿಂದು.
ನಾನು ಈ ಹೂಮಾರೋಳ್ನ ಕ್ಷಮೆ ಕೇಳ್ಬೇಕಾ?
ಏಯ್, ಅವಳು ಹೂಮಾರೋಳಲ್ಲ, ನಿನ್ ಸೊಸೆ ತಿಳ್ಕೊ. ಕೇಸರಿ ತಿಂದು ಉಡ್ಸಿಲ್ಲ ನಿಮ್ಮಮ್ಮ, ಕೆಸರು ಕೆಸರು ತಿಂದು ಉಡ್ಸಿದಾಳೆ. ಮನೆ ಹಾಳಿ. ಏನು ನೀನ್ ಕ್ಷಮೆ ಕೇಳಿ ಅಂತಾನೆ ಕಾಯ್ತಾ ಕೂತಿದ್ದಾಳೆ ನೋಡವಳು. ಏನಮ್ಮ ಮೀನಮ್ಮ, ನಿಮ್ಮತ್ತೆ ನಿನ್ನ ಹತ್ರ ಕ್ಷಮೆ ಕೇಳ್ಬೇಕಾ?
ಛೇ, ಹಿರಿಯರು ನನ್ನ ಹತ್ರ ಕ್ಷಮೆ ಕೇಳಿದ್ರೆ ನಾವು ಉದ್ಧಾರ ಆಗಲ್ಲ. ದಯವಿಟ್ಟು ಅಜ್ಜಿ, ಅಂತ ನ್ಯಾಯ ಮಾತ್ರ ಮಾಡ್ಬೇಡಿ.
ಕೇಳ್ಸ್ಕೊಂಡೇನೆ ಸಕ್ರೆ, ಕೇಳ್ಸ್ಕೊಂಡ? ಇದು ಸಂಸ್ಕಾರ ಅಂದ್ರೆ ಮನೆ ಬೆಳಗೋದು, ಮನೆ ಉದ್ಧಾರ ಆಗೋದು ಮೀನಾ ಅಂತ ಹೆಣ್ಮಕ್ಳಿಂದ ತಿಳ್ಕೊ. ಸರಿ ಬಿಡು ಅದನ್ನ. ಇವನು ನಿನ್ ಗಂಡ ತಾನೆ, ಇವನಿಗೆ ನೀನ್ ಮೋಸ ಮಾಡಿದ್ಯಾ ಅಲ್ವಾ? ಮೋಸ ಮಾಡಿದ್ಯಾ ತಾನೆ?
ಆ ಆ ಆ
ಇವನ ಹತ್ರ ಕ್ಷಮೆ ಕೇಳಕ್ಕೂ ನಡ ಬಾರನೇನೆ ನಾಟ್ಯ ಮಯೂರಿ.
ಇಲ್ಲ, ಕೇಳ್ತೀನಿ.
ಇನ್ನೂ ನಾಲ್ಕು ಜನ ಬ್ಯಾಲೆನ್ಸ್ ಇದಾರೆ, ಎಲ್ರ ಮುಂದೆ ಕೇಳಿ. ಲಕ್ಕಿ ನೋಡಲ್ಲಿ ಹೆಂಗ್ ಕೆಕ್ಕರ್ಸ್ಕೊಂಡ್ ನೋಡ್ತಾ ಇದೆ ಅಮ್ಮನು.
ಏನೇ ಅಂತ ಕಕ್ಕಿಸ್ಕೊಂಡ್ ನೋಡ್ತಿದ್ಯಾ ಯಾಕೆ?
ಏನೂ ಇಲ್ಲ.
ಏ ಸೂರ್ಯ, ಎಲ್ರನ್ನ ಕರಿ.
Hello, excuse me ladies and gentleman, Mister and Missus Mangya, Mister and Missus Pengya, ಹಾಲಲ್ಲಿ ಒಂದ್ ಕೋಟಿ ರೂಪಾಯಿ ಬಿದ್ದೋಗಿದೆ, ಬಂದ್ರು.
ಎಲ್ಲ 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 ಎಲ್ಲೋ ಎಲ್ಲೋ ಕೋಟಿ ರೂಪಾಯಿ ಎಲ್ಲೋ ಅಂಗಡಿಗೆ ಹೊಸ ಸಾಮಾನು ತರಬೇಕು, ಎಲ್ಲೋ ಎಲ್ಲೋ ಬಾರ ಈ ಕಡೆ ಎಲ್ಲೋ ಯಾವ್ದಾಯ್ತರೋ
ಲಕ್ಕಿ ಬಾಬು
ಎಲ್ಲೋ.
ಆ ಬೇಕುಫಾ ಲೇ, ಅಲ್ಲಿ ನೋಡಲ್ಲಿ ಕೋಟಿ ಕೋಟಿ ಕೊಟ್ರು ಸಿಗದೇ ಇರೋ ಜೀವ.
ಅಜ್ಜಿನಾ?
ಏಯ್ ಏನ
ಅಜ್ಜಿ ಅಜ್ಜಿ ಯಾವಾಗ ಬಂದ್ರಿ ಅಜ್ಜಿ? ಏನ್ ಸರ್ಪ್ರೈಸು?
ಅಜ್ಜಿ, ಏನಜ್ಜಿ ಇದ್ದಕ್ಕಿದ್ದಾಗೆ ಸರ್ಪ್ರೈಸ್ ಏನಾಲ್?
ಹಲೋ ಅಜ್ಜಿ.
ಏಯ್, ನಿನ್ ನಾಲೋನು ಬೇಡ, ಕಳ್ಸೋಗಿದ್ ಪಲಾವು ಬೇಡ. ರಂಗ ಆಸ್ಪತ್ರೆಗಿದ್ದಾಗ ಹೇಳಿದ್ದೆ ತಾನೆ, ಈ ಮನೇಲಿ ಯಾವ ವಿಷಯನೂ ನನ್ನ ಹತ್ರ ಮುಚ್ಚಿಡ್ಬಾರ್ದು ಅಂತ ಹೇಳಿದ್ದೆ ತಾನೆ. ನಾನ್ ಕೊಡ್ಸಿದ್ ಒಡವೆ ಮಾರಾಟ ಆದ್ರು ಯಾಕೆ ಯಾರು ನನ್ನ ಹತ್ರ ಹೇಳಿಲ್ಲ?
ಅಯ್ಯೋ ಅಜ್ಜಿ, ಅದಕ್ಕೆಲ್ಲ ನಮ್ಮ ಅತ್ತೆನೆ ಕಾರಣ. ಅದೇನ್ ಕ್ಯಾರೆಕ್ಟರ್ ಅಪ್ಪ ಇವ್ರದು. ಈ ತರ ಹೆಣ್ಣನ್ನ ನಾನ್ ಡಬ್ ಮಾಡಿರೋ ಯಾವ ಸೀರಿಯಲ್ ನೋಡಿಲ್ಲ. ಸೋ ಇರಿಟೇಟಿಂಗ್ ಅಪ್ಪ.
ಬೈಕೊಂತಾರೆ ಬೈಕೊಂತಾರೆ ಬೈಕಮ್ಮ, ನೋಡಲಿ ನಿನ್ ಬಾಯಿ ತುಂಬಾ ಬೈಕೊಂತವ್ರೆ.
ಏ.